ಫ್ರೆಂಡ್ಸ್, ತುಂಬ ದುಃಖ ಆಗ್ತಾ ಇದೆ. ಟೂ ಥೌಸಂಡ್ ಟ್ವೆಲ್ವಲ್ಲಿ ನಿರ್ಭಯ ಕೇಸ್ ಆಯಿತು. ಆವಾಗಿಗೂ ಯಾವುದೋ ಒಂದು ಸ್ಟರ್ನ್, ಒಂದು ಸ್ಟ್ರಾಂಗ್ ರೂಲ್ ಬಂದಿಲ್ಲ ನಮ್ಮ ದೇಶದಲ್ಲಿ. Hi, hi friends, I'm really disheartened with uh, seeing this particular Kolkata rape which has happened, and it's happened so brutally. ಹಮ್ ಹಮ್ ನಾವೆಲ್ಲರೂ ಹೇಳ್ತೀವಿ that after God, if it's anybody, it's definitely a doctor on earth who uh, save human life. And um, एक तरीके से देखा जाए तो हमारे भगवान का ही रेप हुआ है. इतना बुरा लग रहा है, ಇಷ್ಟು ಬೇಜಾರಾಗ್ತಾ ಇದೆ ಈ ಒಂದು ಸಂಘಟನೆ ನೋಡಿಬಿಟ್ಟು. ಟೂ ತೌಸಂಡ್ ಟ್ವೆಲ್ವಲ್ಲಿ ನಿರ್ಭಯಾದ ಒಂದು ಕೇಸ್ ಆಗಿತ್ತು. ಆವಾಗಿಂದ ಇವಾಗ it's twenty twenty four, we don't have any strict rule against rape, you know, and uh, in Saudi Arabia and all, uh, even if you see a woman's personal parts uh, with a wrong intention, that also is a punishable act. That's how women are respected and women are kept. And uh, above all, um, there's a doctor who's been raped who was on duty. It's really, really disheartening and unacceptable to see this. And uh, rape ಬಂದ್ಬಿಟ್ಟು ಒಂದು ತುಂಬಾ ರೇಪ್ಗೋಸ್ಕರ, ರೇಪ್ ನ ಕಂಡೆಮ್ ಮಾಡೋಕ್ಕೆ, ರೇಪ್ನ ನಿಲ್ಸೋಕ್ಕೆ ನಮ್ಮ ದೇಶದಲ್ಲಿ ಅದ್ಧೂರಿಯಾದ ರೂಲ್ಸ್ ಬರೋ ತುಂಬಾ ಪ್ರಮುಖತೆ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. And it's very disturbing last three four days whatever I am seeing in the social media. And ಪ್ರತಿಯೊಬ್ಬರು ಸಿಸ್ಟರ್ಸ್ ಅಥವಾ ಲೇಡೀಸ್ ಅಥವಾ girls, whoever are watching this video, educate your family men, educate your son, talk about it openly to your father, talk about it openly to your brother, that we have to really respect women. It all has to start from the houses of each and every one of us. Uh, ಹೆಣ್ಮಕ್ಳಿಗೆ ಹೇಗೆ ನೋಡಬೇಕು, ಏನು ದೃಷ್ಟಿಯಲ್ಲಿ ನೋಡಬೇಕು, and you know just talk about it, educate. Education can start only from your house. Don't depend on some strict rule to come for the world to be a better place ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮನ್ಸಲ್ಲಿ ತುಂಬ ಬೇಜಾರಿದೆ ನಿಜವಾಗ್ಲೂ. ಸೋಷಿಯಲ್ ಮೀಡಿಯಾ ತೆಗೆದ್ರೇ ಅಯ್ಯೋ ಇದೇನಪ್ಪ ಹಿಂಗಾಯ್ತು ಹೆಣ್ಮಗುಗೆ, ಒಂದು ಸ್ವ ಸ್ವಂತ ಹೊಟ್ಟೆ ಕುಯ್ದು ಅರ್ಧ ಹೊಟ್ಟೆ ತಿಂದು ಒಂದು ತಂದೆ ತಾಯಿ ತನ್ನ ಮಗಳಿಗೆ ಡಾಕ್ಟರ್ ಆಗಲಿಕ್ಕೆ ಅಂತ ಕಳಿಸ್ತಾರೆ. ಆ್ಯಂಡ್ ಅವರು ಕೂಡ ಡ್ಯೂಟಿನಲ್ಲಿ ಇದ್ದಾಗ ಈ ಥರ ಹಾಸ್ಪಿಟಲ್ ಕ್ಯಾಂಪಸ್ಸಲ್ಲಿ ಇಷ್ಟು ಕೆಟ್ಟದಾಗಿ ರೇಪ್ ಆಗ್ತಾರೆ. ಆ್ಯಂಡ್ ಆ ಒಂದು ವಿಜುವಲ್ಸ್ ಬಗ್ಗೆ ನಾನು ಕೇಳ್ಪಟ್ಟೆ ಕೇಳ್ಪಟ್ಟೆ ಒಂದು ಕಾಲು ಕಂಪ್ಲೀಟ್ಲಿ ನೈಂಟಿ ಡಿಗ್ರೀಸ್ ಈ ಕಡೆ ಇದೆ, ಇನ್ನೊಂದು ಕಾಲು ಕಂಪ್ಲೀಟ್ಲಿ ನೈಂಟಿ ಡಿಗ್ರೀಸ್ ಈ ಕಡೆ ಇದೆ, ಬಾಡಿನಲ್ಲಿ ಎಲ್ಲ ಕಡೆ ಬ್ಲೀಡಿಂಗ್ಸ್ ಇದೆ ಆ್ಯಂಡ್ ಫ್ರ್ಯಾಕ್ಚರ್ ಇದೆ. ಆ್ಯಂಡ್ ಇದು ಒಂದು ಮನುಷ್ಯನೇ ಮಾಡ್ಬೋದಾ ಈ ಥರ, ಅಥವಾ ಅವನು ಒಬ್ಬ ರಾಕ್ಷಸನ? ರಾಕ್ಷಸನೂ ಈ ಥರ ಬಹುಶಃ ಮಾಡಲಿಕ್ಕಾಗಲ್ಲ.
ನನಗೆ ತುಂಬ ತುಂಬ ಹರ್ಟ್ ಆಗಿದ್ದೀನಿ ನಾನು ಈ ಒಂದು ಸಂದರ್ಭದಿಂದ. So anyway, spread the news and safe ಆಗಿರಿ. ಜೀವನ ಒಂದೇ ಸಲ ಸಿಗೋದು ನಮಗೆ, ತುಂಬ ತುಂಬ ಸೇಫ್ ಆಗಿರಿ. ಆ್ಯಂಡ್ ಎಲ್ಲೂ ಏಕಾಂಗಿಯಾಗಿ ಕಾಣಿಸ್ಕೊಂಬ ಕಾಣಿಸ್ಕೊಂಬೇಡಿ. Because ನಮ್ಮ ಭಾರತದಲ್ಲಿ ನನಗೆ ಹೇಳಲಿಕ್ಕೆ ತುಂಬಾ ಮುಜುಗರ ಆಗ್ತಾಯಿದೆ, ಹೆಣ್ಮಕ್ಳು ರಾತ್ರಿ ಒಬ್ಬರೇ ಕಾಣಿಸ್ಕೊಂಡಿದ್ರೇ ಕಾಣಿಸ್ಕೊಳ್ಳೋ ಅವಶ್ಯ ಕಾಣಿಸ್ಕೊಳ್ಳೇಬಾರ್ದು. ನಾನು ನನ್ನ ಸ್ವಂತ ಅಭಿಪ್ರಾಯ ಹೇಳ್ತಾ ಇದ್ದೀನಿ. Because you know it's ಏನು ಹೇಳಬೇಕಂತ ಗೊತ್ತಾಗ್ತಾ ಇಲ್ಲ. ಒಂದು ಕಡೆ ನನ್ನ ನನ್ನ ದೇಶ, ನನ್ನ ದೇಶ, ನನ್ನ ರಕ್ತ, ನನ್ನ ಉಸಿರು, ನನ್ನ ದೇಶ, ನನಗೆ ಒಂದು ನನ್ನ ಭಾರತ ದೇಶದ ಬಗ್ಗೆ ಎಷ್ಟು ಹೆಮ್ಮೆ ಮತ್ತು ಎಷ್ಟು ಒಂದು ಸ್ವಾಭಿಮಾನದ ಜೊತೆ ನಾನು ಮಾತಾಡ್ತೀನಿ ಅಂದರೆ, ನನಗೆ ಅಷ್ಟು ಯಾರಾದರೂ ನನ್ನ ದೇಶದ ಬಗ್ಗೆ ಒಂದು ಪರ್ಸೆಂಟು ಮಾತಾಡಿದ್ರೆ ನನಗೆ ಸಹಿಸ್ಕೊಳ್ಳೋಕ್ಕಾಗಲ್ಲ. But at the same time ಈ ಥರ ನಡೆದಿದೆ ಅಂದರೆ ಏನು ಹೇಳಬೇಕು ಅಂತ ಮುಜುಗರದಲ್ಲಿ ನನ್ನ ತಲೆನೇ ಬಗ್ತಾ ಇದೆ. And I am such a independent girl. ನಾನು ಅಷ್ಟು ಇಂಡಿಪೆಂಡೆಂಟ್, ಅಷ್ಟು ಬೋಲ್ಡ್ ಲೇಡಿ ನಾನು. ಬಟ್ ಸ್ಟಿಲ್ ನಾನೇ ಹೇಳ್ತಾ ಇದ್ದೀನಿ, ರಾತ್ರಿ ಹೊತ್ತು ಹೆಣ್ಮಕ್ಳ ಒಬ್ಬರೇ ಆಚೆ ಹೋಗಬೇಡಿ. ನಾನು ನನಗೂ ಇದು ಯು ಒಂದು ಸಜೆಷನ್ ಇಟ್ಕೊಳ್ತಾ ಇದ್ದೀನಿ, ನಿಮಗೂ ಇಸ್ ಒಂದು ಸಜೆಷನ್ ಕೊಡ್ತಾ ಇದ್ದೀನಿ. ಕಾಲ ನಿಜವಾಗ್ಲೂ ಸರಿ ಇಲ್ಲ, ಏನೂ ಮಾಡಲಿಕ್ಕಾಗಲ್ಲ. ಇದು ಅದ್ಧೂರಿಯಾದ ರೂಲ್ಸ್ ಬಂದು ನಮಗೆ ಒಂದು ಸುರಕ್ಷಣೆ ಸಿಕ್ಕಿದೆ ಅಂತ ನಮಗೆ ಒಂದು ಗ್ಯಾರಂಟಿ ಇರೋ ತನಕ ನಾವು ಹೋಗ್ಬಿಟ್ಟು ಒಬ್ಬರೇ ಎಲ್ಲೂ ಓಡಾಡಿಬಿಟ್ಟು ಎಂಥ ಎಮರ್ಜೆನ್ಸಿ ಇದ್ರೂ ಯಾರು ಯಾರನ್ನಾದ್ರೂ ಮನೆಯಿಂದ ಜೊತೆ ಕರ್ಕೊಂಡು ಹೋಗಿ, ಮತ್ತು ಫೋನ್ಸ್ ನಿಮ್ಮ ಬಳಿಗೆ ಇಟ್ಕೊಳ್ಳಿ ಆ್ಯಂಡ್ ಹೆಲ್ಪ್ಲೈನ್ ನಂಬರ್ಸ್ ಯಾವಾಗಲೂ ರೆಡಿಯಾಗಿ ಇಟ್ಕೊಳ್ಳಿ. ನನಗಂತೂ ಮೊನ್ನೆ ನಮ್ಮ ಮನೆಯಲ್ಲೇ ಹೋಗ್ಬಿಟ್ಟು ಟೊಮ್ಯಾಟೊ ತೊಗೊಂಬಾರಮ್ಮ ಅಂತ ಒಂದು ರಾತ್ರಿ ಒಂದು ಒಂಬತ್ತು ಗಂಟೆಗೆ ನಾನು ನನ್ನ ಮನೇಲಿ ಅಡುಗೆ ಮಾಡೋರ್ಗೆ ಹೇಳಬೇಕಂದ್ರೆ, ಅವರು ಲೇಡೀಸು, ನಾನು ಅವ್ರನ್ನ ನೋಡ್ಬಿಟ್ಟು, ಇಲ್ಲಮ್ಮ ನೀನು ಹೋಗಬೇಡ ಇರು, ಕೆಳಗೆ ನನ್ನ ಸೆಕ್ಯೂರಿಟಿ ಗಾರ್ಡ್ ಇದ್ದರು, ಅವ್ರಿಗೆ ನೀನು ಹೋಗಪ್ಪ ತಗೊಂಬಾರಪ್ಪ ಅಂತ ಜೆಂಟ್ಸಿಗೆ ಕಳಿಸಿದ್ದೀನಿ. ನನಗೆ ಪರ್ಸ್ನಲಾಗಿ ಇಷ್ಟು ಈ ಒಂದು ಇನ್ಸಿಡೆಂಟು ನನ್ನ ಬ್ರೈನಲ್ಲಿ ಈ ಥರ ಯೋಚನೆ ಮಾಡಲಿಕ್ಕೆ, ನನ್ನ ಯೋಚನೆ ಮಾಡೋ ರೀತಿನೇ ಬದಲಾಗೋಗಿದೆ. ನಾನು ಏನಂತ ಹೇಳಬೇಕಂತ ಅರ್ಥ ಆಗ್ತಾಯಿಲ್ಲ. ಸೊ ಹೆಣ್ಮಕ್ಳು ತುಂಬ ಸೇಫ್ ಆಗಿರಿ. ಜೀವನ ಇರೋದು ಒಂದೇ ಸಲ. ಒಂದಿಷ್ಟು ಸ್ಕ್ರ್ಯಾಚ್ ಬಂದ್ರೂ ನಮಗೆ ಎಷ್ಟು ಮೆಂಟಲಿ ಎಫೆಕ್ಟ್ ಆಗುತ್ತೆ. ಸೊ ತುಂಬ ಸೂಕ್ಷ್ಮವಾಗಿರಿ, ತುಂಬ ಸೇಫ್ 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 ಆಗಿರಿ, ಒಳ್ಳೆ ಜೀವನ ಮಾಡಿ. ಆ್ಯಂಡ್ ಈ ಒಂದು ಕೋಲ್ಕತ್ತಾ ಡಾಕ್ಟರ್ದು ಏನು ಘಟನೆ ನಡೆದಿದೆಯೋ, ನಾನು ದೇವರಲ್ಲಿ ನಿಜವಾಗ್ಲೂ ಕೇಳ್ಕೊಳ್ತಾ ಇದ್ದೀನಿ, ಅವ್ರ ತಂದೆ ತಾಯಿಗೆ ಈ ಒಂದು ಶಾಕಲ್ಲಿ ಶಾಕಿಂದ ಹೊರಗೆ ಬರಲಿಕ್ಕೆ ಹೆಂಗಾದರೂ ಶಕ್ತಿ ಕೊಡಪ್ಪ ಭಗವಂತ, ಹೆಂಗಾದರೂ ಶಕ್ತಿ ಕೊಡು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you so much.